ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ವೃತ್ತಿ ಕೌಶಲ್ಯ ಅಡಿಯಲ್ಲಿ ನೆಲಮಂಗಲ ತಾಲೂಕಿನ ದಾಬಸ್ಪೇಟೆಯಲ್ಲಿರುವ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಪ್ರಧಾನಮಂತ್ರಿ ರಾಷ್ಟ್ರೀಯ ಶಿಶಿಕ್ಷು ಮೇಳ ಆಯೋಜಿಸಲಾಗಿತ್ತು. ಮೇಳದಲ್ಲಿ 60ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಕೈಗಾರಿಕಾ ತರಬೇತಿ ನಂತರ ಅಪ್ರೆಂಟಿಸ್ಶಿಪ್ ತರಬೇತಿ, ಉದ್ಯೋಗಾವಕಾಶಗಳ ಕುರಿತು ಹಲವು ಕಂಪನಿಗಳು ಮಾಹಿತಿ ನೀಡಿದವು. ಬಳಿಕ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ವಿಕಸಿತ ಭಾರತ ರೋಜ್ಗಾರ್ ಯೋಜನೆಯ ಅಧಿಕಾರಿಗಳು ಭಾಗವಹಿಸಿದ್ದರು. ಇದೇ ವೇಳೆ ವಿವಿಧ ಕಾರ್ಖಾನೆಗಳ ಮುಖ್ಯಸ್ಥರಾದ ದೀಪಕ್ ಕೃಷ್ಣ, ರಾಜೇಶ್, ಶರತ್, ಯೋಗೇಶ್, ಗಿರೀಶ್ ಕುಮಾರ್, ಕಾರ್ಮಿಕ ಭವಿಷ್ಯ ನಿಧಿಯ ಅಧಿಕಾರಿ ಅನುರಾಧ, ಯಮುನಾ, ಪ್ರಾಂಶುಪಾಲ ರಮೇಶ್, ಉಪನ್ಯಾಸಕರಾದ ದೇವರಾಜ್, ತಿಪ್ಪೇಸ್ವಾಮಿ, ವೆಂಕಟೇಶ್, ಪುನೀತ್ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಐಟಿಐ ಮುಗಿಸಿದ ನಂತರ ಮುಂದೆ ಉದ್ಯೋಗ ಪಡೆಯಲು ಯಾವ ಕ್ರಮಗಳನ್ನು ಅನುಸರಿಸಬೇಕು ಎನ್ನುವ ಕುರಿತು ವಿದ್ಯಾರ್ಥಿಗಳಿಗೆ ಮಾಹಿತಿ ನೀಡಲಾಯಿತು. ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಚೇತನ, ಐಟಿಐ ಮುಗಿಸಿದ ನಂತರ ಮುಂದೇನು ಮಾಡಬೇಕು ಎನ್ನುವುದು ತಿಳಿದಿರಲಿಲ್ಲ. ಕೋರ್ಸ್ ಮುಗಿದ ಬಳಿಕ ಯಾವ ರೀತಿ ತರಬೇತಿ ಪಡೆಯುವುದು ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಮಾಹಿತಿ ನೀಡಲಾಯಿತು ಎಂದರು. ವಿದ್ಯಾರ್ಥಿನಿ ಧನುಶ್ರೀ ಕಂಪನಿಗಳಲ್ಲಿ ಅಪ್ರೆಂಟಿಸ್ಶಿಪ್ ಮಾಡಬೇಕಾದಲ್ಲಿ ಅನುಸರಿಸಬೇಕಾದ ಕ್ರಮಗಳು ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ಮಾಹಿತಿ ನೀಡಲಾಯಿತು ಎಂದು ತಿಳಿಸಿದರು.
ಬಗ್ಗೆ ಹೇಳ್ಕೊಟ್ರು. ಆಮೇಲೆ ಟ್ರೈನಿಂಗ್ ಒಂದು ಕಂಪನಿಯಲ್ಲಿ ಅಪ್ರೆಂಟಿಸ್ಶಿಪ್ ಮಾಡ್ಬೇಕಾದ್ರೆ ಹೆಂಗೆಂಗೆ ಹೇಳ್ಕೊಟ್ರು. ಆಮೇಲೆ ಕಲ್ತ್ಕೊಂಡ್ರಿ ಅಂತ ಕಲ್ತ್ಕೊಳ್ಳಿ ಅಂತ ಹೇಳ್ಕೊಟ್ರು. ಆಮೇಲೆ ಯಾವ್ಯಾವ ಜಾಬಿಗೆ ಡೆನ್ಸೋ ಕಂಪನಿ ಎಲ್ಲ ಬಂದಿದ್ರು, ಅವ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಎಲ್ಲ ಹೇಳಿದ್ರು, ಹೆಲ್ಪ್ ಆಯಿತು.
ವಿದ್ಯಾರ್ಥಿ ಮಹದೇವಸ್ವಾಮಿ, ಅರೆಕಾಲಿಕ ಉದ್ಯೋಗಕ್ಕಿಂತ ಕೌಶಲ್ಯಾಧಾರಿತ ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವುದು ಉತ್ತಮ, ಈ ನಿಟ್ಟಿನಲ್ಲಿ ತರಬೇತಿ ನೀಡಲಾಯಿತು ಎಂದು ಅಭಿಪ್ರಾಯಪಟ್ಟರು.
ಮಾಡ್ತಾ ಇದ್ದೀನಿ. ನೆಲಮಂಗಲ ಬ್ರಾಂಚ್ ಇದು. ಇಲ್ಲಿ ನಮಗೆ ಫೆಸಿಲಿಟೀಸ್ ಸ್ವಲ್ಪ ಇದು ಮಾಡ್ಕೊಂಡು ಇದು ಮಾಡಿದ್ದಾರೆ. ಈ ಥರ ಇನ್ನೂ ಮುಂದೆ ಬಂದರೆ ನಮ್ಮ ಕಾಲೇಜಲ್ಲಿ ಇನ್ನೂ ಬೇರೆ ಥರ ಫೆಸಿಲಿಟೀಸ್ ಯೂಸ್ ಮಾಡಿಕೊಂಡು ನಮ್ಮ ಕಾಲೇಜ್ನ ಮುಂದೆ ಇದು ಮಾಡಿದ್ರೆ ಅಷ್ಟೇ ಸರ್.
ತರಬೇತುದಾರರಾದ ಆಶಾರಾಣಿ, ಗ್ರಾಮೀಣ ಪ್ರದೇಶದ ಕಾಲೇಜಿನಲ್ಲಿ ಶಿಬಿರ ನಡೆಸಿರುವುದು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿದೆ. ವಿದ್ಯಾರ್ಥಿಗಳು ಕೂಡ ಅಪ್ರೆಂಟಿಸ್ಶಿಪ್ ಬಗ್ಗೆ ಹೆಚ್ಚಿನ ಆಸಕ್ತಿ ವಹಿಸುತ್ತಿದ್ದಾರೆ. ಐಟಿಐ ಮುಗಿಸಿದ ಬಳಿಕ ಉದ್ಯೋಗ ಪಡೆಯಲು ತರಬೇತಿ ಮುಖ್ಯ ಎನ್ನುವುದು ವಿದ್ಯಾರ್ಥಿಗಳಿಗೆ ಮನವರಿಕೆಯಾಗಿದೆ.
ಥರ ಮಾಡಿ ಸ್ಟಾರ್ಟ್
ಶಿಶಿಕ್ಷು ಮೇಳಕ್ಕೆ ಉತ್ತಮ ಸ್ಪಂದನೆ ವ್ಯಕ್ತವಾಗಿದೆ ಎಂದರು.
ಈಗ ನಾನು ITI ಮುಗಿಸಿದ ತಕ್ಷಣ ಟ್ರೈನಿಂಗ್ ಮಾಡ್ಕೊಳ್ಳೇಬೇಕು ಅನ್ನೋ ಥಾಟ್ ಬಂದಿದೆ ಸರ್. ಇದಕ್ಕೆ ಮುಂಚೆ ನನಗೆ ಗೊತ್ತಿದ್ದಂಗೆ ರೂರಲ್ ಎಸ್ಪೆಷಲಿ ಅರ್ಬನಲ್ಲಿ ಹುಡುಗರಿಗೆ ಗೊತ್ತಿದೆ, ರೂರಲ್ಲಿ ಈ ಮಾಹಿತಿ ಇರಲಿಲ್ಲ. ಸೊ ಈ ಟ್ರೈನಿಂಗ್ ಮೂಲಕ ಎಲ್ಲರಿಗೂ ಅದು ಇನ್ಫಾರ್ಮೇಷನ್ ಹೋಗಿದೆ. ಮತ್ತೆ ನಾವು ಅದನ್ನ ಗೂಗಲ್ ಫಾರ್ಮ್ಸಲ್ಲಿ ಫಿಲ್ ಮಾಡಿ ಅವರನ್ನ ನಾವು ಕಂಪನೀಸ್ಗೂ ಕಳ್ಸೋ ವ್ಯವಸ್ಥೆ ಮಾಡಿದ್ದೀವಿ.
ಪ್ರಾಂಶುಪಾಲ ರಮೇಶ್, 7 ವಿವಿಧ ಕಂಪನಿಗಳ ಸಹಕಾರದೊಂದಿಗೆ ತರಬೇತಿ ಸಂಸ್ಥೆಯಲ್ಲಿ ಔದ್ಯೋಗಿಕ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು ಎಂದು ಮಾಹಿತಿ ನೀಡಿದರು.
ಇದು ತುಂಬ ಇದೇ ಥರ ನಡ್ಕೊಂಡು ಹೋಗಲಿ ಅನ್ನೋದು ನಾನು ಆಶಿಸುತ್ತೇನೆ ಸರ್. ತುಂಬ ಖುಷಿಯಾಗಿದ್ದಾರೆ ಸರ್. ನಾವು ಇದು ಏನೇ ಇಲ್ಲದೇ ಇದ್ರೂ ನಾವು ಇಷ್ಟೆಲ್ಲ ಮಾಡಿದ್ದೀವಿ. ತುಂಬ ಖುಷಿಯಾಗಿದೆ ಸರ್. ತುಂಬ ಇಲ್ಲಿ ಹುಡುಗರು ಬಂದಿದ್ದಾರೆ. ಇದೆಲ್ಲ ರಿಜಿಸ್ಟ್ರೇಷನ್ ಮಾಡಿ ತುಂಬ ಅನುಕೂಲವನ್ನು ಮಾಡ್ತಾರೆ.
ಕಾರ್ಮಿಕ ಭವಿಷ್ಯ ನಿಧಿಯ ಜಾರಿ ಅಧಿಕಾರಿ ಅನುರಾಧ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸಹಯೋಗದಲ್ಲಿ ಮೇಳ ಆಯೋಜಿಸಲಾಗಿದ್ದು, ಭವಿಷ್ಯ ನಿಧಿ ಕಚೇರಿಯಿಂದ ಆಗಮಿಸಿದ್ದು ಕೇಂದ್ರ ಸರ್ಕಾರದ ವಿಕಸಿತ ಭಾರತ ರೋಜ್ಗಾರ್ ಯೋಜನೆಯಡಿ ಕಾರ್ಮಿಕರಿಗೆ ಅನುಕೂಲವಾಗುವ ಹಲವು ಮಾಹಿತಿಗಳನ್ನು ನೀಡಲಾಯಿತು ಎಂದರು.
ಅವರ ವೇತನದ ಒಂದು ಭಾಗವನ್ನ ಇನ್ಸೆಂಟಿವ್ಸ್ ಆಗಿ ಕೊಡುತ್ತೆ. ಈಗ ಸಪೋಸ್ ವೇತನ 10,000ದವರೆಗೂ ಇದ್ರೆ 1,000 ರೂಪಾಯಿ, ಅಪ್ ಟು 1,000 ರೂಪಾಯಿ ವೇತನ ಇನ್ಸೆಂಟಿವ್ಸ್ ಬರುತ್ತೆ ಒಂದು ಕಾರ್ಮಿಕನಿಗೆ.